ಓಂ ಶ್ರೀ ದುರ್ಗಾಯ ನಮಃ. ಇವಾಗಿನ ವಿಚಾರ, ದೇವರನ್ನು ನಮ್ಮ ಮೈ ಮೇಲೆ ಆವೇಶ ಮಾಡ್ಕೊಳ್ಳೋದು ಹೇಗೆ, ಆಹ್ವಾನ ಮಾಡ್ಕೊಳ್ಳೋದು ಹೇಗೆ ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಆವೇಶ, ಆಹ್ವಾನ, ಇಂಗ್ಲೀಷಲ್ಲಿ ದೇವರನ್ನು ಕನೆಕ್ಟ್ ಮಾಡ್ಕೊಳ್ಳೋದು ಹೇಗೆ ಅಂತ, ಸರಿನಾ? ಕನೆಕ್ಟ್ ಇಂಗ್ಲೀಷಲ್ಲಿ ಆಹ್ವಾನ, ಆವೇಶ. ನೋಡಿ, ಕೆಲವರು ಮೂವಿಲೆಲ್ಲ ಮಂತ್ರ ಹಾಕ್ತಾರೆ, ಆವಾಹಯಾಮಿ ಆವಾಹಯಾಮಿ ಅಂತ ಕೇಳಿದ್ದೀರಾ? ವೀಕ್ಷಕರೇ, ನಾವು ಒಂದು ದೇವರನ್ನು, ದೈವವನ್ನು ಸಿದ್ಧಿಯಾಗಿರಲಿ, ಆಹ್ವಾನ ಆಗಿರಲಿ, ದೇವರ ಆವೇಶ ಆಗಿರಲಿ, ದೇವರ ಆಹ್ವಾನವನ್ನು ಮಾಡಿಕೊಂಡು ನಾವು ದೇವರ ವಿಚಾರಗಳನ್ನು ಒಂದು ತಿಳ್ಕೊಳ್ಳೋದಾಗಿರಲಿ, ಅದೆಲ್ಲ ಮಾಡೋಕ್ಕಿಂತ ಮೊದಲು ನಾವು ದೇವರಷ್ಟೇ ಶುದ್ಧವಾಗಿದ್ದೀವೋ ಇಲ್ವೋ ಅಂತ ನೋಡಬೇಕು. ದೇವರಷ್ಟೇ ಶುದ್ಧ ಅಂದರೆ ದೇವರು ಹೇಗೆ ಅಂದರೆ, ನೋಡಿದಿರಲ್ಲ ದೇವರ ಕಣ್ಣು ಹೇಗಿದೆ, ದೊಡ್ಡ ಇದೆ ಅಲ್ವಾ? ಎಷ್ಟು ದೊಡ್ಡ ಇದೆ ಅಂದರೆ ಅದು ಮತ್ತೆ ದೇವ್ರ ಕಣ್ಣು ಮುಚ್ಚೋದು ಇಲ್ಲ, ಹೀಗೆ ಬಿಟ್ಕೊಂಡೇ ಇರ್ತಾರೆ ಅವರು. ನೀವು ನೋಡಿದರೆ ಎಲ್ಲಾದರೂ ದೇವ್ರ ಕಣ್ಣು ಮುಚ್ಕೊಂಡಿರ್ತಾರೆ? ಆದರೆ ಶಿವ ಅವರು ಮಾತ್ರ ಕಣ್ಣು ಮುಚ್ಚಿಕೊಂಡು ತಪಸ್ಸಿ ಕೂತಂತಹ ಜಾಗನೂ ಇದೆ, ತಪಸ್ಸಿ ಕೂತ್ಕೊಂಡಿರುವಂತಹ ಮೂರ್ತಿನೂ ಇದೆ, ಹಾಗೆ ಕಣ್ಣು ಬಿಟ್ಕೊಂಡಿರೋದು ಇದೆ. ಆದರೆ ಅಮ್ಮನವರು ಹಾಗೆ ದೇವಿ ಇದರಲ್ಲಿ ನೀವು ಎಷ್ಟೆಲ್ಲ ನೋಡಿರ್ತೀರಲ್ಲ, ಎಲ್ಲರೂ ಕಣ್ಣು ಬಿಟ್ಕೊಂಡೇ ಇದ್ದಾರಲ್ವ ಹೇಗೆ, ಅರ್ಥ ಆಯ್ತಾ? ಆ ಥರ ನಾವು ಒಂದು ಆಹ್ವಾನ ಮಾಡಿಕೊಂಡು ದೊಡ್ಡ ಕಣ್ಣು ಬಿಟ್ಕೋಬೇಕು ಅಂದರೆ ಅಷ್ಟೇ ಶುದ್ಧ ಆಗಬೇಕಂದ್ರೆ ನೀರಿಂದನೇ ದಿನ ಕಳೆಯುವಂತಹ ಅಭ್ಯಾಸ. ನಾವು ನೀರಿಂದನೇ ಯಾವಾಗ ದಿನ ಕಳೆಯುವಂಥ ಅಭ್ಯಾಸ ಮಾಡ್ಕೊಳ್ತೀವಿ, ಆಗ ನಮಗೆ ಯಾವ ದೇವರು ಬೇಕು ಆ ದೇವರನ್ನು ನಾವು ಆಹ್ವಾನ ಮಾಡ್ಕೊಳ್ಬೋದು, ಆವೇಶ ಮಾಡ್ಕೊಳ್ಬೋದು. ಅರ್ಥ ಆಯ್ತಾ? ಅದಕ್ಕೆಲ್ಲ ಕ್ರಮ ನಿಯಮ ತುಂಬ ಇದೆ, ಅಷ್ಟು ಸುಲಭ ಅಲ್ಲ. ಆದರೆ ಕೆಲವರಿಗೆ ಮೈ ಭಾರ ಬರುತ್ತದೆ, ಹೌದು. ಕೆಲವರು ಅನ್ನ ಊಟ ಬಡವರಿಗೂ ಕೆಲವರಿಗೆ ಮೈ ಭಾರ ಬರುತ್ತದೆ. ಕೆಲವರು ದೇವರ ಮೈ ಮೇಲೆ ಬಂದು ಮಾತಾಡೋದುಂಟು, ಹೌದು. ಕೆಲವೊಂದು ಜಾಗದಲ್ಲಿ, ಕೆಲವೊಂದು ಭೂಮಿಯಲ್ಲಿ ಅಲ್ಲಿ ದೇವಸ್ಥಾನ ಆಗಬೇಕು, ದೇವರ ಜಾಗ ಆಗಿರ್ತದೆ, ದೇವರಿಗೆ ಏನು ದಾರಿಯನ್ನೇ ತೋಚದೆ ಆತ್ಮಕ್ಕೆ, ದೇವರ ಆತ್ಮ ದೇವರಿಗೆ ಒಂದು ಆ ಜಾಗದಲ್ಲಿ ವಾಸ ಮಾಡುವಂತಹ ಮನುಷ್ಯನ ಮೇಲೆ ಭಾರ ಬಂದು ಹೇಳಿಸುವಂಥದ್ದು ಬಾಯಿಯಿಂದ, ನನಗೆ ಇಲ್ಲಿ ದೇವಸ್ಥಾನ ಆಗಬೇಕು. ಕೆಲವು ಚೌಡೇಶ್ವರಿ ಆಗಿರ್ಬೋದು, ಕೆಲವು ನಾಗೇಶ್ವರಿ ಆಗಿರ್ಬೋದು, ಕೆಲವು ನಾಗಚೌಡೇಶ್ವರಿ, ನಾಗಯಕ್ಷಿಣಿ, ಇನ್ನು ದುರ್ಗಾದೇವರು, ಇನ್ನಿತರ ಹಲವಾರು. ಅರ್ಥ ಆಯ್ತಾ?
ಆಗ ಅವ್ರಿಗೆ ಮೈ ಭಾರ ಬಂದು ಒಂದು ಸಲ ಫಸ್ಟ್ ಟೈಮ್ my ಭಾರ ಎಲ್ಲ ಬಂದರೆ ಸುಸ್ತಾಗಿ ಅವ್ರು ಏನೂ ಇರಲ್ಲ, ಏನಾಯಿತು ದೇವರೇ ನನಗೇನಾಗಿದೆ ಅಂತ ಅವ್ರ ಸುಸ್ತನ್ನು ಆಧರಿಸ್ಕೊಳ್ಳಿಕ್ಕೆ ಕನಿಷ್ಠ ಅಂದ್ರೂ ಒಂದು ಹತ್ತರಿಂದ ಹದಿನೈದು ದಿನ ಬೇಕು ದೇವ್ರ ಮೈ ಭಾರ ಬಂದು ಹೋದರೆ. ಯಾಕಂದರೆ ದೇವರಂದ್ರೆ ಹಾಗೆ ಎಲ್ಲ ಮೈಂಡ್ ಫುಲ್ ವಾಶ್ ಮಾಡೋಗಿಬಿಡುತ್ತೆ, ಮತ್ತೆ ಅದರಿಂದ ಹೊರಗೆ ಬಿಡೋಕ್ಕೆ ಹೊರಗಡೆ ಬರೋಕ್ಕೆ ಆಗಲ್ಲ. ಯಾವುದರಿಂದ? ಒಂದು ದೇವ್ರ ಭಕ್ತಿ, ದೇವ್ರ ಧ್ಯಾನ, ದೇವ್ರ ಪೂಜೆಯಿಂದ. ಅರ್ಥ ಆಯ್ತಾ? ಹೊರಗಡೆ ಬಂದ್ರೂ ಅವರಷ್ಟಕ್ಕೆ ಅವ್ರು ಚಿಂತೆ ಮಾಡ್ತಾ ಕೊಳ್ಳುವಂಥ ಪರಿಸ್ಥಿತಿನೂ ಕೆಲವರಿಗೆ ಬಂದಿದೆ. ಯಾಕಂದರೆ ಅದನ್ನೆಲ್ಲ ಸಿದ್ಧಿ ಮಾಡಲಿಕ್ಕೆ ಗೊತ್ತಿರಬೇಕು, ಇಲ್ಲ ಗೊತ್ತಿರೋ ಹತ್ರ ತಿಳ್ಕೋಬೇಕು, ಇದೆಲ್ಲ ತುಂಬ ಇದೆ. ಹೌದು, ಯಾರೋ ಒಬ್ಬರು ಕೇಳಿದ್ರು ಯೂಟ್ಯೂಬಲ್ಲಿ ತುಂಬ ದಿನದಿಂದ ಕೇಳ್ತಾ ಇದ್ರು ದೇವರ ಆವೇಶನ ಮಾಡ್ಕೊಳ್ಳೋದು ಹೇಗೆ ಅಂತ. ದೇವರ ಆವೇಶವನ್ನು ಮಾಡ್ಕೊಳ್ಳೋದು ತುಂಬ ಸುಲಭ, ದೇವರ ಆಹ್ವಾನ ಮಾಡ್ಕೊಳ್ಳೋದು ತುಂಬ ಸುಲಭವೇ, ಕಷ್ಟ ಏನಲ್ಲ. ಆದರೆ ಕಾಯಬೇಕು, ಕಾಯಬೇಕು ಅಂದರೆ ಸಮಯ ಬೇಕಾಗುತ್ತದೆ, ಅದಕ್ಕೆ ಸಮಯ ಬೇಕು. ಈಗ ನಾವೆಲ್ಲ ಹೇಗೆ ಅಂದರೆ ನಮಗೆ ದೇವರ ಆಹ್ವಾನ ಮಾಡ್ಕೋಬೇಕು ಅಂದರೆ ಒಂದು ಫೈವಿಂದ ಸಿಕ್ಸ್ ಅವರ್ಸ್ ಸಾಕು. ಫೈವಿಂದ ಸಿಕ್ಸ್ ಅವರ್ಸಲ್ಲಿ ನಾವು ಪೂರ್ತಿ ದೇವರ ಆಹ್ವಾನ ಮಾಡಿಕೊಡ್ತೀವಿ. ಆದರೆ ಆಹ್ವಾನವನ್ನು ಮಾಡಿಕೊಂಡು ನಾವು ಯಾರಾದ್ರೂ ನಾವು ಮಾತಾಡೋಕ್ಕೆ ಹೋಗಲ್ಲ. ಮಾತಾಡಿದ್ರೆ ದೇವರು ನಮ್ಮ ಕಣ್ಣಿಂದ ಹೊರಗಡೆ, ನಮ್ಮಿಂದ ಸ್ವಲ್ಪ ಹೊರಗಡೆ ನಮ್ಮ ಜೊತೆ ಇರ್ತಾರೆ. ಆದರೆ ದೇವರಷ್ಟ ಪವರ್ ನಮ್ಮ ಕಣ್ಣ ಮೇಲೆ ಇರಲ್ಲ, ಕಣ್ಣಲ್ಲಿರಲ್ಲ, ತೇಜಸ್ಸಲ್ಲಿರಲ್ಲ. ಯಾಕಂದರೆ ದೇವರು ನಮ್ಮ ದೇಹ ಯಾವಾಗ ಪೂರ್ತಿ ನೀರಾಹಾರಿ ಆಗುತ್ತದೆ ಆಗಲೇ ಅಮ್ಮನವರಾಗಿರಲಿ ಶಿವ ಅವರಾಗಿರಲಿ ಪೂರ್ತಿಯಾಗಿ ಆಹ್ವಾನ ಆಗಿರ್ತಾರೆ ಅಂತ ಇದೆ. ಅದಕ್ಕೆಲ್ಲ ಮೌನ ಪದ್ಧತಿ ಇದೆ. ಕೆಲವು ದಿನದಲ್ಲಿ ಮೌನ ಪದ್ಧತಿಯನ್ನು ಆಹ್ವಾನ ಮಾಡ್ಕೊಳ್ಳೋದು, ಜಾಸ್ತಿ ಜಾಸ್ತಿ ನೀರು ಕುಡಿದೂ ದೇವರನ್ನು ಆಹ್ವಾನ ಮಾಡ್ಕೊಳ್ಬೋದು. ಕೆಲವ್ರದ್ದು ಒಂದೊಂದು ಒಬ್ಬೊಬ್ಬರದ್ದು ಒಂದೊಂದು ಥರ ಪದ್ಧತಿ ಇರ್ತದೆ ವೀಕ್ಷಕರೇ, ಸರಿನಾ? ಕೆಲವರಿಗೆ ದೇವ್ರು ನೋಡಿದ ಕೂಡಲೇ ಮೈಭಾರ ಬಂದು ಬಿದ್ದುಕೊಂಡು ಅಲ್ಲೇ ಹೇಳೋದು ಇದೆ, ಹಾಗೆ ಮಾಡಿ ಹೀಗೆ ಮಾಡಿ ಅದನ್ನು ಮಾಡಿ ಇದನ್ನು ಮಾಡಿ ಅಂತ. ತುಂಬ ವಿಧಿವಿಧಾನಗಳು ಅಲ್ಲಿ ಬರ್ತವೆ ದೇವರುಗಳು, ಅರ್ಥ ಆಯ್ತಾ? ಸಹಸ್ರಾರು ಕೋಟಿ ದೇವರುಗಳು ಇಲ್ಲಿ, ಹಾಂ, ಇನ್ನು ಅಷ್ಟೇ ಕೋಟಿ ಜನ ಕೂಡ ಇದ್ದಾರೆ. ಆಯಿತು ವೀಕ್ಷಕರೇ, ಇನ್ನು ಹೆಚ್ಚಿನ ಪ್ರಶ್ನೆ ಇದ್ದರೆ ಖಂಡಿತ ಕಮೆಂಟಲ್ಲಿ ಬರೆದಾಕಿ. ಓಂ ಶ್ರೀ ದುರ್ಗಾಯ ನಮಃ. ದೇವರನ್ನು ಆಹ್ವಾನ ಮಾಡ್ಕೊಳ್ಬೇಕು ಅಂದರೆ ಒಂದೇ ಮಾತಲ್ಲಿ ಹೇಳ್ಬೇಕಂದ್ರೆ, ನಾವು ಯಾವಾಗ ಪೂರ್ತಿಯಾಗಿ ನೀರಾಹಾರಿಯಾಗಿ ನೀರಲ್ಲೇ ನಾವು ದಿನನ ಕಳಿತೀವಿ, ಆಗ ದೇವರು ನಮಗೆ ಆಹ್ವಾನವನ್ನು ಆಗಿ ಆಹ್ವಾನ ಆಗಿ ನಮಗೇನು ಬೇಕು ಅದನ್ನು ಕೊಡೋದು ಹೌದು, ಏನು ಬೇಕು ಅದು ಸೂಚನೆ ಕೊಡ್ತಾರೆ. ಹಾಗೆ ನಾವೇನು ಬೇಕಾದರೂ ನಮಗೆ ಸಿದ್ಧಿ ಬೇಕಾದರೂ ಕೊಡ್ತಾರೆ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತೇನೆ. ಓಂ ಶ್ರೀ ದುರ್ಗಾ.